ನಾವು ಪೂಜೆಯನ್ನು ಯಾವುದೇ ರೀತಿ ವಿಧಾನದಲ್ಲಿ ಮಾಡಿದ್ರೂ ಕೂಡ ಶ್ರದ್ಧಾ ಭಕ್ತಿ ಅನ್ನೋದು ತುಂಬಾ ಮುಖ್ಯ ಆದದ್ದು. ಆ ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲೂ ಕೂಡ ಹೇಳಿರೋದು ಕೂಡ ಇದೇನೆ, ನಿನ್ನ ಕೆಲಸ ನೀನು ಮಾಡು, ಅದಕ್ಕೆ ತಕ್ಕಂತೆ ಪ್ರತಿಫಲ ನಾನು ಕೊಡ್ತೀನಿ. ಹಾಗೆ ಶ್ರದ್ಧಾ ಭಕ್ತಿಯಿಂದ ಮಾಡಿದಂಥ ನಮ್ಮ ಕೆಲಸ ಅದಕ್ಕೆ ತಕ್ಕಂತೆ ದೇವರು ಕೊಟ್ಟೇ ಕೊಡ್ತಾರೆ. ನಾವು ಇನ್ನು ಮುಂದಕ್ಕೆ ದೇವ್ರ ಹತ್ರ ಬೇಡ್ಕೋಬೇಕಾದ್ರೂ ಅಷ್ಟೇ, ಹೆಚ್ಚೆಚ್ಚು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡುವಂಥ ಆ ಶಕ್ತಿ ನಮಗೆ ಕೊಡು ಅಂತ ಕೇಳ್ಕೋಬೇಕು. ಒಳ್ಳೆ ರೀತಿಯಲ್ಲಿ ಮಂತ್ರ ಸ್ತೋತ್ರಗಳನ್ನು ಉಚ್ಚಾರಣೆ ಮಾಡುವಂಥ ಜ್ಞಾನ ನಮಗೆ ಕೊಡು ಅಂತ ಕೇಳ್ಕೋಬೇಕು. ನಾವದನ್ನು ಸರಿಯಾಗಿ ಮಾಡಿದ್ರೆ ನಮಗೆ ಏನು ಕೊಡಬೇಕು ಅನ್ನೋದು ಆ ದೇವ್ರಿಗೆ ಗೊತ್ತಿರುತ್ತೆ, ಕೇಳೋದಕ್ಕಿಂತ ಹೆಚ್ಚಾಗಿಯೇ ಕೊಡ್ತಾರೆ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಈಗಷ್ಟೇ ಒಂಬತ್ತು ದಿನದ ನವರಾತ್ರಿ ಪೂಜೆ ಎಲ್ಲ ಮಾಡಿದ್ದೀವಿ. ಎಲ್ಲರೂ ಕೂಡ ತುಂಬ ಶ್ರದ್ಧಾ ಭಕ್ತಿಯಿಂದ ಆರಾಧನೆಗಳನ್ನು ಮಾಡಿರ್ತೀವಿ. ಇನ್ನು ಈ ದಿನ ಅದ್ಭುತವಾದ ಒಂದು ಕಥೆಯನ್ನು ಹೇಳ್ತಾ ಇದ್ದೀನಿ. ನಾವು ಕಥೆಯನ್ನು ಕೇಳೋದನ್ನು ಮರಿತೀವಿ, ಆದರೆ ಓದಿದ್ದು ಯಾವತ್ತೂ ಕೂಡ ಮರೆಯೋದಿಲ್ಲ. ಈ ಕಥೆ ಅಂತೂ ತುಂಬಾ ಚೆನ್ನಾಗಿದೆ. ನಾವು ದೇವರನ್ನು ಎಷ್ಟು ಶ್ರದ್ಧಾ ಭಕ್ತಿಯಿಂದ ಆರಾಧನೆ ಮಾಡ್ತೀವೋ ಹಾಗೆ ದಾನ ಧರ್ಮಕ್ಕೆ ಇರುವಂಥ ಅದ್ಭುತ ಶಕ್ತಿಯಂತೂ ಹೇಳೋದಕ್ಕಾಗಲ್ಲ. ದಾನ ಧರ್ಮ ಮಾಡೋದ್ರಿಂದ ಆ ಮಹಾಲಕ್ಷ್ಮಿ ನಮಗೆ ಒಲಿತಾರ ಅನ್ನೋ ಅಂಥ ಕತೆ ಇದು. ನನ್ನ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ನಾನು ಕೂಡ ಸರಳವಾದಂಥ ಪೂಜೆಯ ವಿಧಾನವನ್ನು ತಿಳಿಸ್ತಾ ಇರ್ತೀನಿ. ಇದು ಸರಿನಾ ತಪ್ಪಾ ಅನ್ನೋದು ಕೂಡ ನನಗೂ ಕೂಡ ಕಾಡ್ತಾ ಇರುತ್ತೆ. ಆದರೆ ಈ ಕಥೆಯನ್ನು ಓದಿದ ಮೇಲೆ ನನ್ನ ಪ್ರಶ್ನೆಗೂ ಕೂಡ ಉತ್ತರ ಸಿಕ್ತು, ನನ್ನ ಮನಸ್ಸಿಗೂ ಕೂಡ ತುಂಬಾ ಸಮಾಧಾನ ಆಯಿತು. ಹಾಗಾಗಿ ನೀವು ಕೂಡ ಈ ಕಥೆಯನ್ನು ಕೊನೆ ತನಕ ಕೇಳಿ. ಆ ಮಹಾಲಕ್ಷ್ಮಿಯನ್ನು ಒಲಿಸ್ಕೊಳ್ಳುವ ಸುಲಭವಾದ ಮಾರ್ಗ ಯಾವುದು ಈ ಕತೆ ಕೇಳಿದ ಮೇಲೆ ನಿಮಗೂ ಕೂಡ ಗೊತ್ತಾಗುತ್ತೆ. ಬನ್ನಿ ಇವಾಗ ಶ್ರದ್ಧಾ ಭಕ್ತಿಯಿಂದ ಮನಸ್ಫೂರ್ತಿಯಾಗಿ ಈ ಕಥೆಯನ್ನು ಕೇಳೋಣ. ಒಂದೂರಲ್ಲಿ ಶಂಕರ ಶರ್ಮ ಮತ್ತು ಗಿರ್ವಾಣಿ ಅನ್ನುವಂಥ ಬಡ ದಂಪತಿಗಳು ವಾಸ ಮಾಡ್ತಾ ಇರ್ತಾರೆ. ಶಂಕರ ಮಹಾಲಕ್ಷ್ಮಿ ಭಕ್ತ ಆಗಿರ್ತಾರೆ. ಸಂಪತ್ತಿಗೋಸ್ಕರ ಮಹಾಲಕ್ಷ್ಮಿಯ ಭಕ್ತನಾಗಿರದೆ ಸತ್ಯ, ಧರ್ಮ ಮತ್ತು ಭಕ್ತಿಯ ಮೇಲೆ ನಂಬಿಕೆ ಇರುವ ಭಕ್ತ. ದಿನನಿತ್ಯ ನದಿಗೆ ಹೋಗ್ಬಿಟ್ಟು ಸ್ನಾನ ಮಾಡಿಕೊಂಡು ಕಾಡಿನಲ್ಲಿ ಸಿಗುವಂಥ ಹೂಗಳೆಲ್ಲ ತಂದುಬಿಟ್ಟು ದೇವಿಗೆ ಅರ್ಪಿಸ್ಬಿಟ್ಟು ಪೂಜೆ ಮಾಡ್ತಾ ಇರ್ತಾರೆ. ಅಮ್ಮ, ನನಗೆ ಇನ್ನೂ ಹೆಚ್ಚು ಶ್ರದ್ಧಾ ಭಕ್ತಿಯನ್ನು ಕೊಡು, ನನಗೆ ಮತ್ತಿನ್ನೇನೂ ಬೇಡ ಅಂತ ಕೇಳ್ಕೊಳ್ತಾ ಇರ್ತಾನೆ. ಅವನ ಭಕ್ತಿಯನ್ನು ಕಂಡಂಥ ನೆರೆ ಹೊರೆಯೋರು, ಇವನೊಬ್ಬ ಮೂರ್ಖ, ಮನೆಯಲ್ಲಿ ನಿನಗೆ ಆಸ್ಕೊಳ್ಳೋಕ್ಕಿದ್ರೆ ಓದ್ಕೊಳ್ಳೋದಿಕ್ಕಿಲ್ಲ, ಓದ್ಕೊಳ್ಳೋಕ್ಕಿದ್ರೆ ಆಸ್ಕೊಳ್ಳೋದಿಕ್ಕಿಲ್ಲ, ಒಪ್ಪೊತ್ತು ಊಟಗೂ ಕೂಡ ನಿನಗೆ ಗತಿ ಇಲ್ಲ, ಮತ್ತು ಯಾಕಯ್ಯ ಲಕ್ಷ್ಮೀ ಪೂಜೆ ಮಾಡ್ತೀಯಾ? ಎಲ್ಲರೂ ಧನ ಸಂಪತ್ತು ಪಡಿಬೇಕು ಅಂತ ಲಕ್ಷ್ಮೀದೇವಿಯನ್ನು ಆರಾಧನೆ ಮಾಡ್ತಾರೆ.
ನೀನೇನೋ ಹೇಳ್ತಿರೋದು ಹೊಟ್ಟೆಗಿಟ್ಟಿಲ್ಲ ಅಂದರೂ ಜುಟ್ಟಿಗೆ ಮಲ್ಲಿಗೆ ಹೂವು ಅಂತ ಹಾಗೆ ಧನ ಧಾನ್ಯ ಸಂಪತ್ತು ಕೊಡು ಅಂತ ಬೇಡೋದು ಬದಲು ಮತ್ತಷ್ಟು ಭಕ್ತಿ ಕೊಡು ಅಂತ ಕೇಳ್ತೀಯಾ? ನಿನ್ನ ಸತ್ಯ ಧರ್ಮ ಭಕ್ತಿಯನ್ನು ಜೇನುತುಪ್ಪ ಹಾಕಿ ನೆಕ್ಕು ಅಂತ ಅವನನ್ನು ಹಾಸ್ಯ ಮಾಡೋದು, ಚುಚ್ಚಿ ಮಾತಾಡೋದು, ಈ ರೀತಿಯೆಲ್ಲ ಮಾಡ್ತಾ ಇರ್ತಾರೆ. ಶಂಕರನ ಹೆಂಡತಿಗೆ ತನ್ನ ಗಂಡನ ಮೇಲೆ ಅಪಾರವಾದಂತಹ ಗೌರವ. ಏಕೆಂದರೆ ನನ್ನ ಗಂಡ ಏನೇ ಮಾಡಿದರೂ ಅದು ಸರಿಯೇ ಇರುತ್ತೆ ಅನ್ನೋ ಒಂದು ನಂಬಿಕೆ. ಆದರೂ ಕೂಡ ನೆರೆ ಹೊರೆಯವರು ಈಗೆಲ್ಲ ಹೀಯಾಳಿಸುವಾಗ ಆಕೆ ಕೂಡ ಎಷ್ಟು ಅಂತ ಸಹಿಸ್ಕೊಳ್ಳೋದಕ್ಕೆ ಆಗುತ್ತೆ ಹೇಳಿ? ಗಂಡನಿಗೆ ಎದುರು ಮಾತಾಡೋದಕ್ಕೂ ಆಗಲ್ಲ, ಈ ಕಡೆ ಚುಚ್ಚು ಮಾತುಗಳನ್ನು ಸಹಿಸ್ಕೊಳ್ಳೋದಕ್ಕೂ ಆಗೋದಿಲ್ಲ. ಆಕೆ ಒಂದು ಮಾತು ಹೇಳ್ತಾಳೆ, ನನಗೆ ಈ ಬದುಕು ಸಾಕಾಗೋಗಿದೆ, ನಾನಿನ್ನೂ ಬದುಕೋದಿಲ್ಲ ಅಂತ ಹೇಳಿ ಒಂದು ದಿನ ಗೊಳೋ ಅಂತ ಅಳ್ತಾ ಕೂತಿರ್ತಾಳೆ. ಒಂದು ದಿನ ಶಂಕರ ಶರ್ಮನಿಗೆ ತುಂಬಾ ಮನಸ್ಸಿಗೆ ನೋವಾಗುತ್ತೆ. ಊರಿನ ಜನರ ಹೀಯಾಳಿಕೆ ಮತ್ತು ಹೆಂಡತಿಯ ಅಳು ಇದನ್ನೆಲ್ಲ ನೋಡಿ ಅವನಿಗೂ ಕೂಡ ಮನಸ್ಸು ತುಂಬ ನೋವಾಗುತ್ತೆ. ದುಃಖವನ್ನು ತಡೆಯೋದಕ್ಕಾಗದೆ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ, ಅಂದರೆ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ, ಅಮ್ಮ ನಾನು ಇಷ್ಟ ಪಡದೇ ಇರೋವಂಥ, ಅಪೇಕ್ಷೆ ಪಡದೇ ಇರೋವಂಥ ಸಿರಿ ಸಂಪತ್ತನ್ನು ಕೇಳು ಅಂತ ಈ ಜನ ನನ್ನನ್ನು ಪೀಡಿಸ್ತಾ ಇದ್ದಾರೆ, ನಾನು ಏನು ಮಾಡಲಿ, ಇದರ ಹೀಯಾಳಿಕೆ ಮತ್ತು ನನ್ನಿಂದ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ನನ್ನ ಹೆಂಡತಿಯ ದುಃಖ ಕೂಡ ನನ್ನಿಂದ ನೋಡೋದಕ್ಕಾಗ್ತಾ ಇಲ್ಲ, ಸಹಿಸ್ಕೊಳ್ಳೋದಕ್ಕೂ ಆಗ್ತಾ ಇಲ್ಲ, ನಾನು ಏನು ಮಾಡಲಿ ಅಮ್ಮ ಅಂತ ದೇವಿನ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ, ಏನು ತಪ್ಪು ಮಾಡಿದ್ದೀನಿ, ಯಾಕೆ ಈ ಥರ ಕಷ್ಟ, ನಾನು ನ್ಯಾಯವಾದ ರೀತಿಲಿ ನಡೀತಾ ಇರೋದೇ ದೊಡ್ಡ ಅಪರಾಧನ, ಈ ಜನಕ್ಕೆ ಯಾಕಿದೆಲ್ಲ ಅರ್ಥ ಆಗೋದಿಲ್ಲ ಅಂತ ಅಮ್ಮನ ಹತ್ತಿರ ಮನಸ್ಸಿನಲ್ಲಿ ಏನೆಲ್ಲ ಅವನಿಗೆ ದುಃಖ ಪ್ರಶ್ನೆಗಳು ಇತ್ತೋ ಎಲ್ಲನೂ ಕೂಡ ಹೇಳ್ಕೊಂಡು ಚಿಕ್ಕ ಮಕ್ಕಳು ಅಳೋ ರೀತಿಲಿ ಬಿಕ್ಕಿ ಬಿಕ್ಕಿ ಅಳ್ತಾ ಕೂತ್ಕೊತಾನೆ. ನೀನೇ ನನಗೆ ಉತ್ತರ ಕೊಡಬೇಕು ಅಂತ ಕೇಳ್ಕೊತಾನೆ. ತುಂಬಾ ದುಃಖದಿಂದ ಅಳ್ತಾ ಕೂತಿರ್ತಾನೆ. ಆ ಕ್ಷಣ ಒಂದು ಮಿಂಚು ಥರ ಬಂದು ಆಶೀರ್ವಾಣಿ ಕೇಳಿಸುತ್ತೆ, ಶಂಕರ, ನೀನು ಹಿಂದಿನ ಜನ್ಮದಲ್ಲಿ ಮಾಡಿದಂತಹ ಪುಣ್ಯಗಳು ಕಡಿಮೆ ಇತ್ತು, ಆದರೆ ಈ ಜನ್ಮದಲ್ಲಿ ಶ್ರದ್ಧಾ ಹಾಗೂ ಭಕ್ತಿಯಿಂದ ನನ್ನನ್ನು ಆರಾಧನೆ ಮಾಡ್ತಾ ಹೆಚ್ಚಿನ ಪುಣ್ಯವನ್ನು ಸಂಪಾದನೆ ಮಾಡಿದೀಯ. ಹಾಗಾಗಿ ಈ ಪುಣ್ಯದ ಫಲ ಆದಷ್ಟು ಬೇಗ ಸಿಗುತ್ತೆ ನಿನಗೆ, ನೀನು ದುಃಖ ಪಡಬೇಡ, ಮನೆಗೆ ಹೋಗು ಅಷ್ಟೇ ಅಂತ ಆಶೀರ್ವಾಣಿ ಕೇಳಿಸುತ್ತೆ. ಯಾವತ್ತೂ ಇಲ್ಲ ಆ ದಿನ ವಿಪರೀತ ಮಳೆ ಗಾಳಿ. ಆ ಮಳೆಯಲ್ಲಿ ವಯಸ್ಸಾದ ಮುದುಕಿ ಒಬ್ಬಳು ನಡುಗುತ್ತಾ ಶಂಕರನ ಮನೆ ಮುಂದೆ ಬಂದು ನಿಂತಿರ್ತಾರೆ. ಬಾಗಿಲು ಮುಂದೆ ಬಾಗ್ಲನ್ನು ಬಡಿತಾರೆ. ಆಗ ಶಂಕರನು ಬಾಗಿಲು ತೆಗೆದ್ಬಿಟ್ಟು, ಯಾರಮ್ಮ ನೀವು ಅಂತ ಕೇಳ್ತಾರೆ. ಪಾಪ ಅವರು ಮಳೆಯಲ್ಲಿ ನೆನ್ಬಿಟ್ಟು ಚಳಿಗೆ ನಡುಗ್ತಾ ಇರ್ತಾರೆ. ನನಗೆ ತುಂಬ ಹಸಿವಾಗ್ತಾ ಇದೆಯಪ್ಪ, ತಿನ್ನೋದಕ್ಕೇನಾದರೂ ಇದೆಯಾ ಕೊಡ್ತೀಯಪ್ಪ ಅಂತ ಕೇಳ್ತಾರೆ. ಆಗ ಶಂಕರ ಮೊದಲು ಒಳಗಡೆ ಬನ್ನಿಮ್ಮ ಅಂತ ಕರೆದ್ಬಿಟ್ಟು ಅವ್ರಿಗೆ ಮೈ ಒರೆಸ್ಕೊಳ್ಳೋದಕ್ಕೆ ಒಂದು ಅರಕಲು ಬಟ್ಟೆಯನ್ನು ಕೊಡ್ತಾರೆ. ಹಾಗೆ ಅವರು ಬಟ್ಟೆ ಬದಲಾಯಿಸೋದಕ್ಕೆ ಹೆಂಡತಿಯ ಬಳಿ ಬಂದು ಹಳೆ ಸೀರೆಯನ್ನು ಕೊಡು ಅಂತ ಹೇಳ್ತಾರೆ. ಆ ನಂತರ ಒಳಗಡೆ ಬಂದು ಪಾಪ ವಯಸ್ಸಾದ ಮುದುಕಿ ಅವ್ರಿಗೆ ತಿನ್ನೋದಕ್ಕೆ ಏನಾದರೂ ಇದ್ದರೆ ಕೊಡು ಅಂತ ಹೆಂಡತಿಗೆ ಹೇಳ್ತಾರೆ.
ಆಗ ಅವರ ಹೆಂಡತಿ, ಮಧ್ಯಾಹ್ನದ್ದು ಸ್ವಲ್ಪ ಅನ್ನ ಸಾರು ಉಳಿದಿದೆ ಅಷ್ಟೇ, ಅದು ನಿಮಗೆ ಅಂತ ಎತ್ತಿಟ್ಟಿದ್ದೀನಿ, ಇದನ್ನು ಅವ್ರಿಗೆ ಕೊಟ್ಬಿಟ್ರೆ ನಮಗೆ ತಿನ್ನೋದಕ್ಕೇನೂ ಇರೋದಿಲ್ಲ ಅಂತ ಹೇಳ್ತಾರೆ. ಆಗ ಶಂಕರ ಹೇಳ್ತಾರೆ, ಪರವಾಗಿಲ್ಲ, ನಮಗೆ ಹಸಿವು ತಡೆಯೋದಕ್ಕೆ ಶಕ್ತಿ ಇದೆ, ಅವ್ರಿಗೆ ವಯಸ್ಸಾಗಿದೆ, ಇದನ್ನು ಅವ್ರಿಗೆ ಕೊಟ್ಬಿಡು ಅಂತ ಹೇಳ್ತಾರೆ. ಅವ್ರು ಇವಾಗ ನಮ್ಮ ಅತಿಥಿ, ಮನೆಗೆ ಬಂದಿರುವಂಥ ಅತಿಥಿಯನ್ನು ಹಾಗೆ ಕಳಿಸ್ಬಾರ್ದು ಅಂತ ಹೇಳಿ ಅದೇ ತಂಗ್ಳು ಊಟನ ಆ ಮುದುಕಿಗೆ ಬಡಿಸ್ತಾರೆ. ಅವರು ಕೊಟ್ಟಂಥ ಅನ್ನವನ್ನು ತಿಂದ ಕೆಲವೇ ಕ್ಷಣದಲ್ಲಿ ದಿವ್ಯ ಭ್ರಮೆಯಿಂದ ಕಂಗೊಳಿಸುತ್ತಾ ಮಹಾಲಕ್ಷ್ಮಿ ಸ್ವರೂಪದಲ್ಲಿ ಪ್ರತ್ಯಕ್ಷಳಾಗ್ತಾರೆ. ಮನೆಯಲ್ಲಿ ಗಂಗೆಯಂತೆ ಬೆಳಕು ಹರಿಯುತ್ತೆ, ಮನೆ ತುಂಬ ಸುಗಂಧ ಪರಿಮಳ ತುಂಬಿಕೊಳ್ಳುತ್ತೆ. ಶಂಕರ ಮತ್ತೆ ಅವನ ಹೆಂಡತಿ ಆಶ್ಚರ್ಯದಿಂದ ಕಣ್ಣು ಬಾಯಿ ಬಿಟ್ಕೊಂಡು ದೇವಿಯನ್ನ ನೋಡ್ತಾ ಇರ್ತಾರೆ. ಲಕ್ಷ್ಮಿ ಮುಗುಳ್ ನಗುತ್ತಾ ಹೇಳ್ತಾರೆ, ಹಸಿದು ಮಳೆಗಾಳಿಯಲ್ಲಿ ಬಂದ ನನಗೆ ಆಸರೆಯನ್ನು ನೀಡಿ ಬೆಚ್ಚನೆಯ ಬಟ್ಟೆ ಕೊಟ್ಟು ನಿಮಗಿಲ್ಲದೇ ಇದ್ದರೂ ಕೂಡ ಮನೆಯಲ್ಲಿ ಊಟವನ್ನು ಕೊಟ್ಟಿದ್ದೀರಾ, ಇದು ನೀವು ನನಗೆ ಮಾಡಿದ ಅನ್ನದಾನದ ಸೇವೆ. ನಾನು ಸಂತುಷ್ಟಳಾದೆ, ನಿಮ್ಮ ಹೃದಯದ ವೈಶಲ್ಯತೆಗೆ ನಾನು ಮನಸೋತೆ. ಈ ಕ್ಷಣದಿಂದಲೇ ನಿಮ್ಮ ಮನೆಯಲ್ಲಿ ಧನ ಧಾನ್ಯ ಸಂಪತ್ತು ಸಮೃದ್ಧಿ ಸಂಭ್ರಮ ತುಂಬಿಕೊಳ್ಳುತ್ತೆ. ನಾನು ಇನ್ಮುಂದೆ ಇಲ್ಲೇ ನೆಲೆಸುತ್ತೇನೆ ಅಂತ ಹೇಳಿ ಆ ಶಂಕರ ಪೂಜೆ ಮಾಡುತ್ತಿದ್ದಂತಹ ಲಕ್ಷ್ಮೀ ಪೀಠದಲ್ಲಿ ಕೂತ್ಕೊಂಡು ಅದೃಷ್ಟಳಾಗ್ತಾರೆ. ಏನನ್ನೂ ಬಯಸದ ಶಂಕರನ ಮನೆಗೆ ಭಾಗ್ಯಲಕ್ಷ್ಮಿ ತಾನಾಗಿಯೇ ಒಲಿದು ಬರ್ತಾರೆ. ಬೆಳಗಾಗುತ್ತಲೇ ಹಳ್ಳಿ ಜನ ನೋಡ್ತಾರೆ, ಬಡವನ ಮನೆ ವೈಭವದ ಅರಮನೆ ಆಗೋಗಿರುತ್ತೆ. ಧನ ಧಾನ್ಯ ಸಂಪತ್ತು ಸಮೃದ್ಧಿಯನ್ನು ಕಂಡು ಬೆರಗಾಗಿ ಹೋಗ್ತಾರೆ. ಇದೇನು ಆಶ್ಚರ್ಯ, ನಿನ್ನೆ ರಾತ್ರಿವರೆಗೂ ಬಡವನಾಗಿದ್ದವನು ಬೆಳಗಾಗ್ತಾ ಇದ್ದಂಗೆ ಇಷ್ಟು ದೊಡ್ಡ ಶ್ರೀಮಂತನಾಗಿದ್ದಾನೆ, ಇದು ಯಾವ ದೇವರ ಚಮತ್ಕಾರ ಅಂತ ಮತ್ತೆ ಶಂಕರನನ್ನು ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಅವನು ನಗ್ನಗ್ತಾ ಶಾಂತನಾಗಿ ಉತ್ತರ ಕೊಡ್ತಾನೆ. ಇಲ್ಲಿರುವ ಯಾವ ಸಂಪತ್ತು ನನ್ನದಲ್ಲ, ಎಲ್ಲವೂ ಆ ಮಹಾಲಕ್ಷ್ಮಿಯ ಕೃಪೆ ಅಷ್ಟೇ. ಅವಳು ಕೊಡೋ ಸಂಪತ್ತಿಗಿಂತ ನನಗೆ ಅವಳ ಸಾನ್ನಿಧ್ಯವೇ ನಿಜವಾದ ವರ ಅಂತ ಹೇಳ್ತಾರೆ. ಮಹಾಲಕ್ಷ್ಮಿಗೆ ಬೆಲೆ ಬಾಳುವಂಥ ರೇಷ್ಮೆ ಸೀರೆ ಮತ್ತು ಆಭರಣ ಅಲಂಕಾರ ಆಡಂಬರಗಳಿಗಿಂತ ಕಾಯ ವಾಚ ಮನಸ್ಸು ಪರಿಶುದ್ಧ ಶ್ರದ್ಧಾ ಭಕ್ತಿಯನ್ನು ಮೆಚ್ಚುತ್ತಾರೆ. ಹಸಿದು ಬಂದ ಅತಿಥಿಗಳಿಗೆ ಕೊಡುವಂಥ ಅನ್ನ ಅದು ಎಲ್ಲ ಯಜ್ಞ ಯಾಗಗಳಿಗಿಂತ ಮಿಗಿಲಾದದ್ದು. ಅಗಣಿತ ಸಂಪತ್ತನ್ನು ಲಭಿಸುವಂಥದ್ದು ಭಕ್ತನ ಪ್ರಾಮಾಣಿಕ ಭಕ್ತಿ ದೇವಿಯ ದಯೆಗೆ ಮೀರಿದಾಗ ಕಣ್ಮುಚ್ಚಿ ಬಿಡೋದೊಳಗೆ ಅದ್ಭುತ ಫಲಗಳನ್ನು ಅನುಗ್ರಹಿಸ್ತಾರೆ. ದಾನಕ್ಕಿಂತ ದೊಡ್ಡದೇನೂ ಇಲ್ಲ, ದಾನ ಮಾಡಿ ಕೆಟ್ಟೋರಿಲ್ಲ ಅಂತ ಗಾದೆ ಮಾತನ್ನು ಕೇಳಿರ್ತೀರ ಅಲ್ವಾ? ಇದು ದೇವಿಯ ಪವಾಡನೋ ಅನುಗ್ರಹನೋ ಏನೇ ಆಗಿರಲಿ, ನಾವು ದೇವಿಯನ್ನು ಕೇವಲ ಧನ ಸಂಪತ್ತಿಗಾಗಿ ಆಕೆಯನ್ನು ಪೂಜೆ ಮಾಡೋದ್ರ ಬದಲು ಆಕೆಯ ಒಲುಮೆಗೆ ನಾವು ಪಾತ್ರರಾಗಬೇಕು ಅಂದರೆ ನಮ್ಮ ಭಕ್ತಿ ನಿಜವಾಗಿದ್ದರೆ ನಮಗೆ ಏನು ಕೊಡಬೇಕು ಆ ತಾಯಿ ಕೊಟ್ಟೇ ಕೊಡ್ತಾರೆ. ಹಾಗಾಗಿ ದೇವ್ರ ಮುಂದೆ ನಾವು ಕೂತಾಗ ಅದು ಕೊಡು, ಇದು ಕೊಡು, ಅದು ಬೇಕು, ಇದು ಬೇಕು, ಇದನ್ನೆಲ್ಲ ಕೇಳಬಾರ್ದು ಅನ್ನೋವಂಥ ಈ ಕಥೆಯ ಸಾರಾಂಶ.
ಸುಲಭ ಪೂಜೆ ಮಾಡಿ. ಬಲವಿಲ್ಲದವರು ನಳಿನಾನಾಭನ ನಿರತ ಸೇವಕರು ಎಂಬಂತೆ ಲಕ್ಷ್ಮಿ ಸರಳ ಪೂಜೆಗೆ ಮೆಚ್ಚಿ ಓಡೋಡಿ ಬರ್ತಾರೆ. ಅನ್ನದಾನ ಶ್ರೇಷ್ಠ ದಾನ, ಜ್ಞಾನದಾನ ಅದಕ್ಕಿಂತಲೂ ಹೆಚ್ಚು. ಆದರೆ ನಿಜವಾದ ಭಕ್ತಿ ಭಾವದಿಂದ ಮಾಡಿದಂತಹ ಪ್ರಯತ್ನ ಲಕ್ಷ್ಮಿಯನ್ನು ಖಂಡಿತ ತೃಪ್ತಿಗೊಳಿಸುತ್ತೆ. ಈ ಕಥೆಯನ್ನು ಕೇಳಿದ ಮೇಲೆ ನಿಮಗೂ ಕೂಡ ಇವಾಗ ಗೊತ್ತಾಗಿರುತ್ತೆ, ನಮ್ಮ ಭಕ್ತಿ ನಿಜ ಆಗಿದ್ದರೆ ನಮಗೆ ಏನು ಕೊಡಬೇಕು ಆ ತಾಯಿ ಕೊಟ್ಟೇ ಕೊಡ್ತಾರೆ. ಅದಕ್ಕೋಸ್ಕರ ನಾವು ದೇವಿ ಮುಂದೆ ನಿಂತಾಗ ಅದು ಕೊಡು, ಇದು ಕೊಡು, ಅದು ಬೇಕು, ಇದು ಬೇಕು, ಇದನ್ನೆಲ್ಲ ಕೇಳೋದಕ್ಕೆ ಹೋಗಬಾರದು. ಈ ಕಥೆಯನ್ನು ಕೇಳಿದ ಮೇಲೆ ನಿಮಗೆ ಇದರ ಸಾರಾಂಶ ಕೂಡ ನಿಮ್ಗೆ ಇವಾಗ ಅರ್ಥ ಆಗಿದೆ. ಇಲ್ಲಿಗೆ ಈ ಕತೆ ಸಂಪೂರ್ಣ ಆಗುತ್ತೆ. ಈ ಒಂದು ಕತೆ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡುವ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವೀಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.